ನಮಸ್ಕಾರ ವೀಕ್ಷಕರೇ, ವಾಣಿಜ್ಯ ತೆರಿಗೆ ಇಲಾಖೆ ಆಯೋಜಿಸಿದ್ದ ಜಿ ಎಸ್ ಟಿ ಅರಿವು ಕಾರ್ಯಾಗಾರದಲ್ಲಿ ಜಂಟಿ ಆಯುಕ್ತೆ ಮೀರಾ ಸುರೇಶ್ ಅವರು ತೆರಿಗೆ ಪಾವತಿಗೆ ಸಂಬಂಧಿಸಿದಂತೆ ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ನೀಡಿರುವ ನೋಟಿಸಿಗೆ ಸಣ್ಣ ಸಣ್ಣ ವ್ಯಾಪಾರಿಗಳು ಭಯಪಡುವ ಅಗತ್ಯವಿಲ್ಲವೆಂದು ಸ್ಪಷ್ಟಪಡಿಸಿದರು. ಮೊನ್ನೆ ಜುಲೈ ಇಪ್ಪತ್ತೆರಡರಂದು ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅವರು ಈ ವಿಷಯ ಕುರಿತು ಸ್ಪಷ್ಟತೆಯನ್ನು ನೀಡಿದರು. ತಾವೆಲ್ಲ ಟಿ ವಿಯಲ್ಲಿ ಅಥವಾ ಪತ್ರಿಕೆಗಳಲ್ಲಿ ನೋಡಿರ್ಬೋದು, ಓದಿರ್ಬೋದು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಜನವರಿವರೆಗೆ ಈ ಅವಧಿಯಲ್ಲಿ ಯು ಪಿ ಐ ಮೂಲಕ ವಾರ್ಷಿಕ ನಲವತ್ತು ಲಕ್ಷಕ್ಕಿಂತ ಹೆಚ್ಚು ಮತ್ತು ಎರಡು ಕೋಟಿ ಅಥವಾ ಆರು ಕೋಟಿವರೆಗೆ ವಹಿವಾಟು ನಡೆಸಿರುವ ವ್ಯಾಪಾರಿಗಳಿಗೆ ನೋಟಿಸನ್ನು ನೀಡಲಾಗಿದೆ. ಮತ್ತು ಇದಕ್ಕೆ ಉತ್ತರ ಕೊಡಲು ಸಾಕಷ್ಟು ಕಾಲಾವಕಾಶವೂ ಕೂಡ ನೀಡಲಾಗಿದೆ. ಇತ್ತೀಚೆಗೆ ಎಲ್ಲ ಕಡೆ ಗಾಳಿಯಂತೆ ಸುದ್ದಿ ಹರಡಿತ್ತು, ಫೋನ್ಪೇ ಬಂದ್ ಮಾಡಿರಿ, ಗೂಗಲ್ ಪೇ ಎಲ್ಲವನ್ನು ಬಂದ್ ಮಾಡಿರಿ ಅಂಥೇಳಿ. ಅದಕ್ಕೆ ಕಾರಣ ಈ ನೋಟಿಸು ಜಾರಿಯಾಗಿದ್ದೇ ಆಗಿದೆ. ಇಲಾಖೆಯು ನೋಟಿಸ್ ನೀಡಿದ ನಂತರ ಕೆಲವು ವರ್ತಕರು ಅಂದರೆ ವ್ಯಾಪಾರಿಗಳು ಯು ಪಿ ಐ ಮೂಲಕ ಹಣ ಪಡೆಯುವುದನ್ನು ನಿಲ್ಲಿಸಿಬಿಟ್ಟು ಹಣದ ರೂಪದಲ್ಲಿ ಅಂದರೆ ನಗದನ್ನು ಸ್ವೀಕಾರ ಮಾಡ್ತಾಯಿದ್ದಾರೆ ತಾವು ಖರೀದಿಸಿದಂಥ ವಸ್ತುಗಳಿಗೆ. ಇಲ್ಲಿ ಯು ಪಿ ಐ ವಹಿವಾಟು ನಿಲ್ಲಿಸಿದರೆ ನಿಮಗೆ ನಷ್ಟ, ಅಂದರೆ ಗ್ರಾಹಕರಿಗೆ ನಷ್ಟ. ಇದರಿಂದ ವ್ಯಾಪಾರಿಗಳಿಗೆ ಅಥವಾ ಸೂಪರ್ ಬಜಾರ್ಗಳಿಗೆ ಲಾಭನೂ ಆಗುತ್ತೆ ಮತ್ತು ಅನುಕೂಲನೂ ಆಗ್ತದೆ. ಇದೇ ಕಾರಣಕ್ಕಾಗಿಯೇ ಫೋನ್ಪೇ ಬಂದ್ ಮಾಡಿರಿ, ಗೂಗಲ್ ಬಂದ್ ಮಾಡಿರಿ ಅಂಥೇಳಿ ಎಲ್ಲ ಕಡೆ ಪ್ರಚಾರ ಆಗ್ತಾಯಿತ್ತು. ಕೆಲವ್ರಿಗೆ ತಪ್ಪು ಕಲ್ಪನೆಯಾಗಿ ಎಲ್ಲಿ ಜನ ಭಾಳಷ್ಟು ಗಾಬರಿ ಆಗಿತ್ತು. ಇವತ್ತೆಲ್ಲ ಸೋಷಿಯಲ್ ಇದರಲ್ಲಿ ಅದರಲ್ಲೇ ನಡೀತಾ ಇರೋದ್ರಿಂದ ಬಂದ್ ಮಾಡುವಂಥ ಪರಿಸ್ಥಿತಿ ಬಂದಾಗ ಸಹಜವಾಗಿ ಎಲ್ಲರೂ ಗಾಬರಿಯಾಗಿದ್ದು ಉಂಟು. ಅದಕ್ಕೆ ಇದಕ್ಕೆ ಸ್ಪಷ್ಟತೆಯನ್ನು ಒಂದು ಕೊಡೋ ಕಾರಣಕ್ಕೆ ಈ ವಿಷಯವನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಇಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಯು ಪಿ ಐ ಮೂಲಕ ವಹಿವಾಟು ನಿಲ್ಲಿಸಿದರೆ ಗ್ರಾಹಕರಿಗೆ ನಷ್ಟ ಮತ್ತು ವ್ಯಾಪಾರಿಗಳಿಗೆ ಲಾಭ ಆಗುತ್ತೆ. ಯಾವುದೇ ರೂಪದಲ್ಲಿ ವಹಿವಾಟು ನಡೆಸಿದರೂ ಜಿ ಎಸ್ ಟಿ ಕಾಯ್ದೆಯಡಿ ಅನ್ವಯಿಸುವ ತೆರಿಗೆಯನ್ನು ಸಂಗ್ರಹಿಸಲು ಕ್ರಮ ತೆಗೆದುಕೊಳ್ಳಲಾಗ್ತೈತಿ ಅನ್ನುವಂಥ ಮಾತನ್ನು ಅವರು ಹೇಳಿದರು.
ಇದು ಜಿ ಎಸ್ ಟಿ ಕಾಯ್ದೆ ಎರಡು ಸಾವಿರದ ಹದಿನೇಳರ ಪ್ರಕರಣ ಇಪ್ಪತ್ತೆರಡರ ನಿಯಮಗಳನ್ನು ಉಲ್ಲೇಖಿಸಿ ನೋಟಿಸನ್ನು ನೀಡಲಾಗಿದೆ. ಒಟ್ಟು ವಾರ್ಷಿಕ ವಹಿವಾಟು ನಲವತ್ತು ಲಕ್ಷ ಮತ್ತು ಸೇವೆಗಳ ಪೂರೈಕೆದಾರರ ವಾರ್ಷಿಕ ವಹಿವಾಟು ಇಪ್ಪತ್ತು ಲಕ್ಷ ಮೀರಿದರೆ ಜಿ ಎಸ್ ಟಿ ನೋಂದಣಿ ಕಡ್ಡಾಯವಾಗಿದೆ ಅಂತ ಹೇಳ್ಬೋದು. ಮತ್ತು ಶೇಕಡ ಹದಿನೆಂಟರಷ್ಟು ತೆರಿಗೆ ಹಾಕಲಾಗಿದ್ದು, ದಾಖಲೆಗಳ ಪರಿಶೀಲನೆ ಬಳಿಕ ಕಡಿಮೆ ಮಾಡಲು ಅವಕಾಶವೂ ಕೂಡ ಅವರು ನೀಡಿದ್ದಾರೆ. ಇಂಥ ಸಮಯದಲ್ಲಿ ಮಾತ್ರ ನಗದು, U P I, P O S machine, bank ಖಾತೆ, ಫೋನ್ಪೇ, ಗೂಗಲ್ ಪೇ ಎಲ್ಲವೂ ಸೇರಿ ಲೆಕ್ಕವನ್ನು ಪಡೆಯಲಾಗ್ತೈತಿ. ನೋಂದಣಿ ಪಡೆಯದೆ ನಡೆಸಿರುವ ವಹಿವಾಟಿಗೆ ರಾಜಿ ತೆರಿಗೆ ಪಾವತಿ ಅಥವಾ ರಾಜಿ ತೆರಿಗೆ ಪದ್ಧತಿ ಅನ್ವಯಿಸುವುದಿಲ್ಲ ಎಂದು ಕೂಡ ಅವರು ಹೇಳಿದರು. ಹಾಗಾಗಿ ನೋಟಿಸ್ ಬಂದಿರುವ ವರ್ತಕರು ಕಚೇರಿಗೆ ತೆರಳಿ ಸೂಕ್ತ ದಾಖಲೆಗಳೊಂದಿಗೆ ವಿವರಣೆ ನೀಡಿದರೆ ಅಲ್ಲಿ ಅಧಿಕಾರಿಗಳು ನಿಯಮ ಮತ್ತು ಪರಿಹಾರಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ಈಗ ಉದಾಹರಣೆಗೆ ಶಾಲಾ ಕಾಲೇಜುಗಳಿಗೆ ನೋಟಿಸ್ ನೀಡಿದ್ರಂದ್ರೆ ಕೇವಲ ಶುಲ್ಕ ತಗೊಂಡಿದ್ರು ಅಂದ್ರೆ ತೆರಿಗೆ ಅನ್ವಯ ಆಗೋದಿಲ್ಲ. ಆದರೆ ಅದ್ರ ಜೊತೆಗೆ ಸಮವಸ್ತ್ರ ನೀಡಿದರು, ಬ್ಯಾಗು, ಪುಸ್ತಕ, ಇನ್ನಿತರೆ ವಸ್ತುಗಳನ್ನು, I D card ಈ ಥರ ಮಾರಾಟ ಮಾಡಿದರೆ ಈ ತೆರಿಗೆ ಅನ್ವಯ ಆಗ್ತದೆ. ಈ ತೆರಿಗೆ ವಿನಾಯಿತಿ ಸರಕುಗಳನ್ನು ಕೂಡ ಅವರು ಹೇಳಿದರು. ಹೂವು, ಹಣ್ಣು, ತರಕಾರಿ, ಈ ಬ್ರ್ಯಾಂಡ್ ಇಲ್ಲದಂಥ ಅಕ್ಕಿ, ಬೇಳೆ, ಮಾಂಸ ಮತ್ತು ಕರಕುಶಲ ವಸ್ತುಗಳು ಇವೆಲ್ಲ ಏನಪ್ಪ ಅಂದರೆ ತೆರಿಗೆ ವಿನಾಯಿತಿ ಅನ್ನು ಪಡ್ಕೊಳ್ತಾವೆ. ಇನ್ನು ತೆರಿಗೆಗೆ ಒಳಪಡುವ ವಸ್ತುಗಳು ಅಂತಂದ್ರೆ ಕಬ್ಬಿಣ, ಸಿಮೆಂಟು, ಉಕ್ಕು, ಕೆಫೆ, ರೆಸ್ಟೋರೆಂಟು, ಫರ್ನಿಚರ್ ಮತ್ತು ಪಾನ್ ಶಾಪು, ಬೇಕ್ರಿ, ಚಿನ್ನದ ಆಭರಣ, ವಾಣಿಜ್ಯ ಮಳಿಗೆಗಳು, ಅದು ಅವುಗಳಿಂದ ಬರ್ತಕ್ಕಂಥ ಒಂದು ಬಾಡಿಗೆ ಮತ್ತು ಕೊರಿಯರ್ ಸೇವೆ ಇವೆಲ್ಲವೂ ಕೂಡ ತೆರಿಗೆಗೆ ಒಳಪಡ್ತವೆ, ಟ್ಯಾಕ್ಸಿಗೆ ಒಳಪಡ್ತವೆ.
ವರ್ತಕರ ಅನುಕೂಲಕ್ಕಾಗಿ ಸಹಾಯವಾಣಿ ಕೇಂದ್ರವನ್ನು ಪ್ರಾರಂಭಿಸಲಾಗೈತೆ. ಜಿ ಎಸ್ ಟಿ ಪಾವತಿಸುವಲ್ಲಿ ನೆರವು ನೀಡುವುದಾಗಿ ಮಧ್ಯವರ್ತಿಗಳು ವರ್ತಕರಿಂದ ಹಣ ಕೇಳಿದರೆ ಅಧಿಕಾರಿಗಳ ಗಮನಕ್ಕೆ ತರಲೇಬೇಕು. ಅದಕ್ಕಾಗಿಯೇ ಈ ಸಹಾಯವಾಣಿ ಕೇಂದ್ರವನ್ನು ಆರಂಭ ಮಾಡಲಾಗ್ಯದ. ಇಲ್ಲಿ ಖಾಸಗಿ ವ್ಯಕ್ತಿಗಳೇ ಇರಲಿ, ಇಲಾಖೆ ಸಿಬ್ಬಂದಿಯೇ ಇರಲಿ, ಅಧಿಕಾರಿಗಳೇ ಇರಲಿ, ದೂರನ್ನು ನೀಡಬಹುದು.